ಸಂಗೀತನ ಹೆಗಲ ಮೇಲೆ ಎತ್ಕೊಂಡ ಕಾರ್ತಿಕ್ ನಿಜಕ್ಕೂ ಇದೊಂದು ಶಾಕಿಂಗ್ ಫೋಟೋ ಅಂತ ನಾವು ಕೂಡ ಹೇಳ್ಬೋದು ಸ್ನೇಹಿತರೆ. ಹೌದು, ಮನೆ ಒಳಗಡೆ ಮೊದಲು ಲವರ್ಸ್ ರೀತಿಯಲ್ಲಿ ಕಾಣಿಸ್ಕೊಂಡಂಥ ಈ ಪ್ರೇಮಿಗಳು ಭಗ್ನ ಪ್ರೇಮಿಗಳಂದ್ರೂ ಕೂಡ ತಪ್ಪಾಗಲಾರದು. ನಂತರದ ದಿನಗಳಲ್ಲಿ ದೊಡ್ಡ ಮಟ್ಟಿಗೆ ಜಗಳ ಆಡ್ಕೊಂಡು ಪ್ರತಾಪ್ ಜೊತೆ ತಮ್ಮ ಉಳಿವನ್ನು ಉಳಿಸಿಕೊಂಡು ಹೋದರು ಸಂಗೀತ ಅವರು. ಇನ್ನು ಇದೇ ಸಮಯದಲ್ಲೇ ಒಂದು ಈಗ ಫೋಟೋ ಸಿಕ್ಕಾಪಟ್ಟೆ ವೈರಲ್ ಆಗ್ತದೆ. ಅದು ಆ ಫೋಟೋದಲ್ಲಿ ಕಾರ್ತಿಕ್ ಸಂಗೀತ ಅವ್ರ ಹೆಗಲ ಮೇಲೆ ಕೂರಿಸ್ಕೊಂಡಿರುವಂಥ ಫೋಟೋ. ಅದು ಈಗ ನಿನ್ನೆ ಮೊನ್ನೆ ಡಿಸೈನ್ ಆಗಿರೋಂಥ ಫೋಟೋ ಅಂತ ಕೂಡ ಹೇಳ್ಬೋದು. ವಿಷಯ ಏನಪ್ಪ ಅಂತಂದರೆ, ಇದು ನಿಜದ ಫೋಟೋನ ಅಂತಂದರೆ ಇಲ್ಲ, ಕಾರ್ತಿಕ್ ಮತ್ತು ಸಂಗೀತ ಅವರ ಫ್ಯಾನ್ ಬೇಸಲ್ಲಿ ಮಾಡಿರುವಂಥ ಫೋಟೋಸ್ ಇವರು. ಅಣ್ಣ ಅದಕ್ಕೆ ಹಿಂಗೆ ಕಾಣಬೇಕು, ಅಣ್ಣ ಹೀಗೆ ನೀವು ಸಂಗೀತವನ್ನು ಎತ್ಕೊಂಡು ಖುಷಿ ಖುಷಿಯಾಗಿರಬೇಕು ಅಣ್ಣ, ನಾವು ಇದನ್ನೇ ಎಕ್ಸ್ಪೆಕ್ಟ್ ಮಾಡ್ತೀವಿ, ದಯವಿಟ್ಟು ನೀವಿಬ್ಬರು ಹಿಂಗೆ ಇರಿ ಅಣ್ಣ ಅಂತಲೂ ಕೂಡ ಅಭಿಮಾನಿಗಳೆಲ್ಲ ಕೇಳ್ಕೊಳ್ತಿದ್ದಾರೆ. ಆದರೆ ಕಾರ್ತಿಕ್ನ ಹೆಗಲ ಮೇಲೆ ಕೂತ್ಕೊಂಡಿರೋ ಸಂಗೀತ ಈ ಫೋಟೋ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಆದರೆ ಸಂಗೀತ ಅವರು ಈಗ ಮೊದಲ ಥರ ಇಲ್ಲ ಅಂತಲೇ ಹೇಳ್ಬೋದು. ಯಾಕೆಂದರೆ ಕಾರ್ತಿಕ್ ಅವ್ರ ಮೇಲೆ ಅವ್ರು ಗೆದ್ದಿದ್ದೇ ಕೂಡ ನನಗೆ ಇಷ್ಟ ಇಲ್ಲ ಅಂತ ಕೆಲವೊಂದು ಮಾಧ್ಯಮಗಳಲ್ಲಿ ಅವ್ರು ಹೇಳ್ಕೊಂಡಿರೋದು ಈಗ ವೈರಲ್ ಕೂಡ ಆಗಿದೆ. ಹಾಗಾದರೆ ನಿಮ್ಮ ಪ್ರಕಾರ ಈ ಜೋಡಿ ಒಂದಾಗಬೇಕಾ ರಿಯಲ್ ಲೈಫ್ನಲ್ಲಿ ಬೇಡ? ದಯವಿಟ್ಟು ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಧನ್ಯವಾದ.